Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಒಂದು ಒಳ್ಳೆ ಹಂತಕ್ಕೆ ಜಡೇಶ್ ಹೋಗ್ತಾ ಇದ್ದಾರೆ. ಅದು ಯಾವಾಗಲೂ ಖುಷಿ ಕೊಡುವಂಥ ವಿಷಯ. ತುಂಬ ವಿಷಯಗಳ ಬಗ್ಗೆ ಇವತ್ತು ನಾವು ಚರ್ಚೆ ಮಾಡ್ತಾ ಇರ್ತೀವಿ. ತುಂಬ ಒಂದು ದೊಡ್ಡ ಸಿನಿಮಾ ಮಾಡಿದ್ದಾರೆ ಜಡೇಶ್ ಅವರಿಗೆ. ಈ ಸಿನಿಮಾ ನಿಜವಾಗ್ಲೂ ತುಂಬ ಒಳ್ಳೆ ಸ್ಟೇಜ್ ಕರ್ಕೊಂಡು ಹೋಗುತ್ತೆ. ಆ, ಈ ಸಿನಿಮಾದಿಂದ ಜಡೇಶ್ ತುಂಬ ಒಂದು ಒಳ್ಳೆ ಆ, ಬೇರೆ ಒಂದು ಹಂತಕ್ಕೆ ಹೋಗ್ತಾರೆ ಅನ್ನೋ ಖುಷಿ ಡೆಫಿನೆಟ್ ಆಗಿ ನಮ್ಮ ಜೊತೆ ವರ್ಕ್ ಮಾಡಿರೋ ಹುಡುಗರೆಲ್ಲ ಹಿಂಗೆ ಹೋಗ್ತಾ ಇದ್ದಾರೆ. ಅದೊಂದು ಖುಷಿ ತುಂಬ ದೊಡ್ಡ ಮಟ್ಟಕ್ಕೆ ನಮಗೆ ಖುಷಿ ಕೊಡ್ತಾ ಇರುತ್ತೆ. ಆ, ಆ ಥರದ್ದು ಒಂದು ಸಿನಿಮಾ ಇದರಲ್ಲಿ ಆಗತ್ತೆ ಅನ್ನೋ ನಂಬಿಕೆ ಇದೆ. ಆ, ಅಜನೀಶ್ ಲೋಕನಾಥ್ ಅಜ್ಜುನ ನಾವು ಯಾವಾಗಲೂ, ನಾನು ಪಡ್ಡೆ ಹುಲಿ ಜೆಂಟ್ಲ್ಮ್ಯಾನ್ ಸಿನಿಮಾ ಮಾಡ್ಬೇಕಪ್ಪ ಅಂದರೆ ಅಜ್ಜು ಮೇಲೆ ಯಾವಾಗಲೂ ಒಂದು ಕಂಪ್ಲೇಂಟ್ ಇದು, ಬರೀ ಶೆಟ್ರಿಗೆ ಮಾತ್ರ ಒಳ್ಳೆ ಸಾಂಗ್ ಕೊಡ್ತಾರೆ, ಬೇರೆಯವ್ರಿಗೆಲ್ಲ ಸಾಂಗ್ಗಳು ಕೊಡಲ್ಲ ಅಂತ. ನನ್ನ ಅಜ್ಜುಗೆ ಅವಾಗ ಹೇಳಿದ್ದೆ, ಅಜ್ಜು ನಮ್ಮ ಪಡ್ಡೆ ಹುಲಿಗೆ ಜೆಂಟ್ಲ್ಮ್ಯಾನ್ಗೆ ಒಂದು ಹಂಡ್ರೆಡ್ ಮಿಲಿಯನ್ ಸಾಂಗ್ಗಳು ಕೊಟ್ಟರೆ ಮಾತ್ರ ಬೇರೆಯವರೆಲ್ಲರೂ ನಿಮ್ಮ ಮುಂದೆ ಕ್ಯೂ ನಿಂತ್ಕೊಳ್ತಾರೆ, ಆಮೇಲೆ ನಮಗೆ ಡೇಟ್ ಕೊಡಲ್ಲ ನೀವು ಅಂತ ಹೇಳ್ತಾ ಇದ್ದೆ. ಅದು ಇವತ್ತು ನಮಗೆ ಡೇಟ್ ಕೊಡದೇ ಇರೋಷ್ಟು ಅಜ್ಜು ಬೆಳೆದಿದ್ದಾರೆ. ತುಂಬ ಖುಷಿ ಕೊಡುತ್ತೆ ಅಜ್ಜು ಜೊತೆಗೆ ಕೆಲಸ ಮಾಡಿದ್ದು ನಾವು ಪಡ್ಡೆ ಹುಲಿ ಜೆಂಟ್ಲ್ಮ್ಯಾನು. ಇವತ್ತು ಇದ್ರದ್ದು ಪ್ರೋಮೋ ಸಾಂಗ್ ನೋಡಿದಾಗಲೇ ಗೊತ್ತಾಯಿತು is block buster song ಅಂತ. ತುಂಬ ಎಲ್ಲ ಟೀಮ್ವರೆಗೂ ಒಳ್ಳೇದಾಗಲಿ. ವಿಜಯ್ ಸರ್, ತುಂಬ ಖುಷಿ ಆಯಿತು ಈ ಸಾಂಗ್ ನೋಡಿ. ತುಂಬ ವರ್ಷಗಳ ನಂತರ ನಮಗೆ ಈ ಥರ ಒಂದು ಹ್ಯೂಮರಸ್ ವಿಜಯ್ ಅವರು ಕಾಣಿಸ್ತಾ ಇದ್ದಾರೆ ಸ್ಕ್ರೀನಲ್ಲಿ. ತುಂಬ ಅಂದರೆ ಎಷ್ಟು ಒಂದೊಂದು ಹಳ್ಳಿ ಮನುಷ್ಯ ಇರ್ತಾರಲ್ಲ, ಒಂದು ನಲ್ವತ್ತೈದು ಐವತ್ತು ವರ್ಷದ್ದು ಒಬ್ಬ ಹಳ್ಳಿ ಮನುಷ್ಯ ಇರ್ತಾರಲ್ಲ, ಅಷ್ಟು ನ್ಯಾಚುರಲ್ ಆಗಿ ಅವ್ರ ಮೂಮೆಂಟ್ಗಳು, ಒಂದು ಚಿಕ್ಕ ಚಿಕ್ಕ ಎಕ್ಸ್ಪ್ರೆಷನ್ಸ್ಗಳು ತುಂಬ ಎಂಜಾಯ್ ಮಾಡುವಂಥ ಒಂದು ಸಾಂಗು. ನಮಗೆ ಎಷ್ಟು ಖುಷಿ ಕೊಡುತ್ತೆ ಅಂದರೆ ಇನ್ನು ಅವ್ರ ಫ್ಯಾನ್ಸು ಮತ್ತು ಅವ್ರ ಆಡಿಯನ್ಸ್ಗೆ ತುಂಬ ಖುಷಿ ಕೊಡುತ್ತೆ. ಆ, ರಚ್ಚು is very best. ಇಲ್ಲಿವರೆಗೂ ಮಾಡ್ರನ್ ತುಂಬ ಸಿನಿಮಾಗಳು ಮಾಡಿದ್ದಾರೆ. ಈ ಥರದ್ದು ಒಂದು ವಿಲೇಜ್ ಬ್ಯಾಕ್ಗ್ರೌಂಡಲ್ಲಿ ತುಂಬ ಗ್ಯಾಪ್ ಆದಮೇಲೆ ಈ ಸಾಂಗ್ ಮಾಡಿದ್ದಾರೆ, ಆ, ಈ ಸಿನಿಮಾ ಮಾಡಿದ್ದಾರೆ. ಒಳ್ಳೇದಾಗಲಿ. ಡಿ ಒ ಪಿ ಪ್ರತಿಯೊಬ್ಬರು, ಸರ್, ನಮ್ಮ ವಿಜಯ್ ಪ್ರಕಾಶ್ ಸರ್ಸ್ ವಾಯ್ಸು ಅಲ್ಟಿಮೇಟು. ಎಲ್ರಿಗೂ ಒಳ್ಳೇದಾಗಲಿ. ಪ್ರೊಡ್ಯೂಸರ್ಗೆ ತುಂಬ ಒಳ್ಳೇದಾಗಲಿ. ಪ್ರೊಡ್ಯೂಸರ್ ಸರ್ ಹೇಳ್ತಾನೆ ಇರ್ತಾರೆ. ನಾನು ಒಂದು ಮಾತು ಹೇಳ್ತೀನಿ, ನಾನು ಪ್ರೊಡ್ಯೂಸರ್ ಆಗಿದ್ದೀನಿ ಅಂತ ಅನ್ನೋದಲ್ಲ, ಪ್ರೊಡ್ಯೂಸರೇ is very very important. ಅವರೇ ಸಿನಿಮಾದ ಪಿಲ್ಲರು. ಅವರಿದ್ರೇ ಇಡೀ ಸಿನಿಮಾ ನಡೆಯೋದು. ಅವರಿಲ್ಲ ಅಂದರೆ ಸಿನಿಮಾ ಅನ್ನೋದೇ ಇರೋದಿಲ್ಲ. ಅದರಿಂದ ಪ್ರೊಡ್ಯೂಸರೇ ಫಸ್ಟ್ ಮಾತಾಡ್ಬೇಕು ಇನ್ಮೇಲೆ ವೇದಿಕೆ ಮೇಲೆ. ನಾನು ಮೊದಲು ಅದನ್ನೇ ಹೇಳ್ತೀನಿ, is producer ಇದ್ರೇ ಈ ವೇದಿಕೆ, ಪ್ರೊಡ್ಯೂಸರ್ ಇದ್ರೇ ಈ ಸಿನಿಮಾ, ಪ್ರೊಡ್ಯೂಸರ್ ಇದ್ರೇ ಎಲ್ಲ ಪ್ರತಿಯೊಂದು ಆಗೋದು. ಆದರೆ ಪ್ರೊಡ್ಯೂಸರ್ಗೆ ನಾವು ಹಂಡ್ರೆಡ್ ಪರ್ಸೆಂಟ್ ರೆಸ್ಪೆಕ್ಟ್ ಕೊಡಬೇಕು ಮತ್ತು ಅವರಿಗೆ ಏನು ರೆಸ್ಪೆಕ್ಟು ಮತ್ತು ಒಂದು ಇದು ಕೊಟ್ಟೇ ಕೊಡಬೇಕು. ಅದರಿಂದ ಪ್ರೊಡ್ಯೂಸರ್ ಈ ಮೂಲಕ ಹೇಳೋದೊಂದೇ, ಹಂಡ್ರೆಡ್ ಪರ್ಸೆಂಟ್ ಈ ಸಿನಿಮಾ ಬ್ಲಾಕ್ ಬಸ್ಟರ್ ಆಗುತ್ತೆ. ಎಲ್ಲರೂ ಹೇಳ್ದಂಗೆ ಹದಿನಾಲ್ಕು ವರ್ಷ ಮತ್ತೆ ಇನ್ನೊಂದು ಸಿನಿಮಾ ಮಾಡೋಕ್ಕೆ ತಗೋಬೇಡಿ. ಆದಷ್ಟು ಬೇಗ ಒಳ್ಳೊಳ್ಳೆ ಸಿನಿಮಾಗಳು ಮಾಡಿ. ಇಡೀ ಟೀಮ್ಗೆ ಒಳ್ಳೇದಾಗಲಿ. Thank you.